ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಚಾಕ್ಲೆಟ್ ಸಮೋಸ ಚಿಕ್ಕ ಚಿಕ್ಕ ಸಮೋಸ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರುವ. ಗರಿ ಗರಿಯಾಗಿ ಕ್ರಿಸ್ಪಿಯಾಗಿರ್ತದೆ, ನೋಡ್ಕೊಂಡು ಬರುವ ಹೇಗೆ ಮಾಡೋದು ಅಂತ. ನಾನು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವುದು ಅನುಕೂಲ ಆಗ್ತದೆ ಅದನ್ನು ಹಾಕಿ. ಇದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವಾಯಿನ ಹಾಕುವ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ, ಸ್ವಲ್ಪ ಮೆಣಸಿನ ಹುಡಿ ಹಾಕುವ. ಇದಕ್ಕೆ ಸ್ವಲ್ಪ ಮೆಣಸಿನ ಹುಡಿ ಹಾಕಿದ್ರೆ ಚೆಂದ ಸ್ವಲ್ಪ ಖಾರ ಖಾರ ಆಗಿರಲಿ ಅಂತ ಸ್ವಲ್ಪ ಕಸೂರಿ ಮೇಥಿಯನ್ನು ಈ ಕೈಯಲ್ಲಿ ತಿಕ್ಕಿ ಹಾಕಿ ಒಳ್ಳೆ ಟೇಸ್ಟ್ ಆಗ್ತದೆ. ನಾನು ಸ್ವಲ್ಪ ತುಪ್ಪವನ್ನು ಬಿಸಿ ಮಾಡಿ ನೋಡಿ ಹೀಗೆ ಹಾಕಿದ್ದೀನಿ. ನೀವು ತುಪ್ಪ ಇಲ್ಲದರೆ ಎಣ್ಣೆ ಹಾಕಿ ಸರಿ ಜೋರು ಬಿಸಿ ಮಾಡಿ ಕುದಿಯೋದು ಹಾಕಿ ಹಾಕಬೇಕು. ಇದನ್ನು ಸ್ಪೂನಲ್ಲಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳುವ. ಫಸ್ಟು ಬಿಸಿ ಉಂಟು ತುಪ್ಪ, ಅದಕ್ಕೆ ಸ್ಪೂನಲ್ಲಿ ಒಂದ್ಸಲ ತುಪ್ಪ ಬಿಸಿ ಮಾಡ್ಕೊಳ್ಳುವ. ಆಮೇಲೆ ಕೈಯಲ್ಲಿ ನೋಡಿ ಚೆಂದ ಮಾಡಿ ನೋಡಿ ಕೈಯಲ್ಲಿ ಹೀಗೆ ಮಿಕ್ಸ್ ಮಾಡಿ ನಮಗೆ ಉಂಡೆ ಮಾಡಿದರೆ ಕೈಗೆ ಉಂಡೆ ಸಿಗಬೇಕು, ಉಂಡೆ ಉಂಡೆ ಆಗಿ ಸಿಗಬೇಕು. ಆ ಥರ ಒಳ್ಳೆ ಮಾಡಿ ತುಪ್ಪ ಎಲ್ಲ ಹಿಟ್ಟಿಗೆ ಮಿಕ್ಸ್ ಮಾಡುವಾಗೆ ನಾವು ನೋಡಿ ಹೀಗೆ ಉಂಡೆ ಮಾಡುವಾಗ ಸಿಗಬೇಕು, ಪುಡಿ ಪುಡಿ ಆಗಬೇಕು, ಆ ಥರ ಮಾಡಿಕೊಳ್ಳುವ. ಇದಕ್ಕೆ ಮೇಲೆ ಮೇಲೆಯಿಂದ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಕೊಂಡು ಅದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿ ಒಂದು ಡೋ ಮಾಡಿಕೊಂಡು ಈ ಥರ ಟೈಪ್ ಬಂದಿದೆ ನೋಡಿ, ಒಳ್ಳೆ ಸಾಫ್ಟಾಗಿ ಬಂದಿದೆ. ಅದನ್ನೀಗ ಒಂದು ಕಡೆ ಮುಚ್ಚಿಡುವ ಚೆಂದ ಮಾಡಿ. ಈಗ ಇದಕ್ಕೆ ಮಸಾಲೆ ಮಾಡುವ. ಮಸಾಲೆ ಮಾಡಲಿಕ್ಕೆ ನಾನು ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಬೀನ್ಸು, ಸ್ವಲ್ಪ ಕ್ಯಾಪ್ಸಿಕಮ್ಮು, ಸ್ವಲ್ಪ ಕ್ಯಾಬೇಜ್ ಇದನ್ನೆಲ್ಲ ತಗೊಂಡಿದ್ದೀನಿ. ಎಲ್ಲ ತರಕಾರಿಗಳನ್ನು ಸಹ ಹಾಕ್ಕೊಳ್ಳಿ. ನಮ್ಮ ಹತ್ರ ಬಟಾಟೆ ಇಲ್ಲ, ನಾವು ಬಟಾಟೆ ಹಾಕ್ಕೊಂಡಿಲ್ಲ ನೋಡಿ. ಸ್ವಲ್ಪ ನೀರುಳ್ಳಿ ಮತ್ತು ಕಾಯಿ ಮೆಣಸು ಇಟ್ಕೊಂಡಿದ್ದೀನಿ, 2 ಟೊಮೊಟೊ ತಗೊಂಡಿದ್ದೀನಿ. ಈಗ ಸ್ವಲ್ಪ ತವಾಕ್ಕೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಡುವ. ಇದು ಎಣ್ಣೆ ಬಿಸಿ ಆದ ನಂತರ ನಾವು ಕಟ್ ಮಾಡಿದ ಕಾಯಿ ಮೆಣಸು ಮತ್ತು ನೀರುಳ್ಳಿ ಸಹ ಹಾಕಿ ಒಳ್ಳೆ ಒಗ್ಗರಣೆ ಮಾಡುವ ಒಂದು ಚೆಂದ ಮಾಡಿ ಇದರಲ್ಲೇ ಕೆಂಪಾಗುವಾಗೆ ಫ್ರೈ ಮಾಡುವ. ಫ್ರೈ ಮಾಡಿದ ನಂತರ ಇದಕ್ಕೆ ನಾನು ಟೊಮೊಟೊ ಸಹ ಕಟ್ ಮಾಡಿದರೆ ಅದು ಸಹ ಹಾಕಿದ್ದೀನಿ. ಚೆಂದ ಮಾಡಿ ಟೊಮೊಟೊ ಸಹ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಾಡಿದರೆ ಬೇಗ ಅದು ಮ್ಯಾಶ್ ಆಗಿ ಸಿಗ್ತದೆ ನೋಡಿ. ಒಳ್ಳೆ ಟೊಮೊಟೊ ಎಲ್ಲ ಮ್ಯಾಶ್ ಆಗಿದೆ. ಅದಕ್ಕೆ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳುವ. ಅದು ಸಹ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳುವ. ಹೀಗೆ ನಾನು ಮತ್ತೆ ತರಕಾರಿ ಎಲ್ಲ ಹಾಕ್ಕೊಂಡು ತರಕಾರಿ ಎಲ್ಲ ನಾವು ನೀರು ಹಾಕದೆ ಇದನ್ನು ಒಳ್ಳೆ ಮಾಡಿ ಫ್ರೈ ಮಾಡ್ಕೊಳ್ಳುವ. ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಮಸಾಲೆ ಹಾಕುವ. ಮೆಣಸಿನ ಹುಡಿ, ಹಳದಿ ಹುಡಿ, ಸ್ವಲ್ಪ ಗರಂ ಮಸಾಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಹಾಕ್ಕೊಂಡು ಚೆಂದ ಮಾಡಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಸ್ಲೋ ಗ್ಯಾಸಲ್ಲಿ ಇದು ಮಾಡುವಾಗ ಚೆಂದ ಮಾಡಿ ಫ್ರೈ ಆಗ್ತದೆ ನೋಡಿ. ಈ ನಮೂನೆ ಆಗಿದೆ. ಇದನ್ನು ಚೆಂದ ಮಾಡಿ ಫ್ರೈ ಮಾಡಿದ ನಂತರ ಇದಕ್ಕೆ ನೀರೆಂತ ಹಾಕೋದು ಬೇಡ, ಹಾಗೆ ಡ್ರೈ ಇರಬೇಕು. ಇದನ್ನೀಗ ತಣ್ಣಗಾಗಲಿಕ್ಕೆ ಬಿಡುವ. ಇದು ಸ್ವಲ್ಪ ತಣ್ಣಗಾಗಲಿ, ಗ್ಯಾಸ್ ಬಂದ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡುವ. ನಾವು ಕಲಸಿಟ್ಟ ಮೈದಾ ಹಿಟ್ಟನ್ನು ನೋಡಿ ಚೆಂದ ಮಾಡಿ ಈಗ ನೋಡಿ ಈ ಥರ ಲಟ್ಟಿಸ್ಕೊಳ್ಬೇಕು. ಮತ್ತು ತೆಗೆದು ಒಂದ್ಸರಿ ಇದು ಮಾಡಿಸ್ಕೊಳ್ಬೇಕು. ಇದಕ್ಕೆ ಒಂದು ಉಂಡೆ ತಗೊಳ್ಳುವ. ಚೆಂದ ಮಾಡಿ ನಾವು ಇದನ್ನು ಈಗ ಮಿಕ್ಸ್ ಮಾಡ್ಕೊಳ್ಳೋ ನೋಡಿ. ನಮಗೆ ಚಪಾತಿ ಹಿಟ್ಟು ಚೆಂದ ಮಾಡಿ ಅದು ಸಿಕ್ಕಬೇಕು, ಕೈಗೆ ಸಾಫ್ಟ್ ಆಗಬೇಕು. ಉಜ್ಜುವಾಗ ನಮಗೆ ಲಟ್ಟಿಸುವಾಗ ಚೆಂದ ಮಾಡಿ ಸಿಗಬೇಕು ನಮಗೆ ಒಳ್ಳೆ.
ರೌಂಡ್ ಶೇಪಲ್ಲಿ ಲಟ್ಟಿಸ್ಕೊಳ್ಳುವ. ನಿಮಗೆ ಬೇಕಿದ್ರೆ ರೌಂಡ್ ಶೇಪಲ್ಲಿ ಇಲ್ಲದ್ರೆ ಉದ್ದ ಉದ್ದ ಶೇಪಲ್ಲಿ ಸಹ ಕಟ್ ಮಾಡಿಕೊಳ್ಳಿ, ಸಮೋಸ ಪಟ್ಟಿ ಬರ್ತದೆ ಟೈಪು ಹಾಗೆ. ಈಗ ನೋಡಿ, ಈಗ ಕಟ್ ಲಟ್ಟಿಸ್ಕೊಂಡಿದ್ದೀನಿ. ಅದರ ಕಾರ್ನರೆಲ್ಲ ನಾವು ಸೈಡ್ ಸೈಡಿದೆಲ್ಲ ತೆಗೆದುಬಿಡುವ. ಅದೆಂತ ಯೂಸ್ ಆಗ್ತದೆ ಮತ್ತೆ ಸಹ ನಮ್ಗೆ ಇನ್ನೊಂದು ಸಲ ಲಟ್ಟಿಸುವಾಗ ಅದನ್ನು ಅದಕ್ಕೆ ಹಾಕಿ ಲಟ್ಟಿಸಿದರೆ ಆಯಿತು. ನೋಡಿ, ಈಗ ನಾಲ್ಕು ಸೈಡಲ್ಲಿ ಹೀಗೆ ತೆಕ್ಕೊಳ್ಳುವ. ನಾನು ಸಹ ಮೀಡಿಯಮ್ ಸೈಜಲ್ಲಿ ಮಾಡಿಕೊಡ್ತೀನಿ, ನೀವು ಸ್ವಲ್ಪ ದೊಡ್ಡ ಸೈಜಲ್ಲಿ ಬೇಕಿದ್ರೆ ದೊಡ್ಡ ಸೈಜಲ್ಲಿ ಮಾಡಿ. ನೋಡಿ, ಈ ಥರ ನಾಲ್ಕು ಟೈಪು ಕಟ್ ಮಾಡಿದ್ರೆ ಆಯಿತು. ನೋಡಿ, ನಾನು ತೋರಿಸ್ತೀನಿ ನೋಡಿ, ಈ ಥರ ಕಟ್ ಮಾಡಿದ್ರೆ ಆಯಿತು. ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರಿಗೂ ಸಹ ಇಷ್ಟ ಆಗ್ತದೆ. ಒಂದೊಂದು ಸ್ಪೂನ್ ನಾವು ಮಸಾಲೆ ಉಂಟಲ್ಲ, ತಣ್ಣಗಾಗಿದ್ದ ಮಸಾಲೆನ ಒಂದೊಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕಿದ್ದಕ್ಕೆ. ಜಾಸ್ತಿ ಹಾಕ್ಕೊಂಡ್ರೆ ಹೊರಗೆ ಬರ್ತದೆ. ನೀವು ಸಮೋಸ ದೊಡ್ಡದು ಮಾಡಿಕೊಂಡ್ರೆ ಇದು ಜಾಸ್ತಿ ಹಾಕ್ಕೊಳ್ಳಿ, ನೋ ಪ್ರಾಬ್ಲಮ್. ಇದನ್ನು ನೋಡಿ, ಸುತ್ತ ಸ್ವಲ್ಪ ನೀರು ಹಚ್ಚಬೇಕು ಇದಕ್ಕೆ. ಸುತ್ತ ನೀರು ಹಚ್ಬಿಟ್ಟು ಇದನ್ನೀಗ ನಾವು ಅದನ್ನು ನೋಡಿ ಹೀಗೆ ಮಡಚ್ಕೊಳ್ಳುವ. ನೋಡಿ, ಹೀಗೆ ಹೀಗೆ ಮಾಡಿಕೊಂಡು ನಾವು ಸ್ಪೂನಲ್ಲಿ ನಾವು ಫೋರ್ಕ್ ಉಂಟಲ್ಲ ಇದರಲ್ಲಿ ಹೀಗೆ ಹೀಗೆ ಮಾಡಿಕೊಳ್ಳುವ. ಯಾಕೆಂದರೆ ಅಲ್ಲಿ ಅಂಟಿ ಕೂತ್ಕೊಳ್ತದೆ ಸ್ವಲ್ಪ. ಆನಂತರ ನಾವು ಚಾಕ್ಲೇಟ್ ಶೇಪ್ ಕೊಡುವ. ಹೀಗೆ ಮಾಡಿಕೊಳ್ಳುವ ಎಲ್ಲ ಸಹ ಈಸಿಯಲ್ಲಿ. ಸಂಜೆ ಒಂದೇ ಥರ ತಿಂಡಿ ತಿಂತಾಯಿದ್ರೆ ಈ ಥರ ಒಂದು ಸಪ್ರೇಟ್ ಒಂಥರ ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗ್ತದೆ. ನೀವು ಸಹ ಮಾಡಿ ನೋಡಿ ಹೇಗೆ, ಎಲ್ಲರಿಗೂ ಇಷ್ಟ ಆಗ್ತದೆ. ನಮಗೆ ಟೈಮ್ ವೇಸ್ಟ್ ಆಗ್ತದೆ, ತುಂಬ ಕಷ್ಟಪಡಬೇಕು ಅಂತಿಲ್ಲ, ಆದರೆ ಬೇಗನೆ ಆಗ್ತದೆ ಇದು. ನೋಡಿ, ಈ ಥರ ಎಲ್ಲ ಲಟ್ಟಿಸ್ಕೊಂಡು ಇಟ್ಕೊಂಡ್ರೆ ಆಯಿತು. ನೋಡಿರಿ, ಈ ಥರ ಆಗಿದೆ. ಒಂದೆಲ್ಲ ಸಹ ಮಾಡಿಟ್ಕೊಂಡಿದ್ದೀನಿ ನಾನು, ನಿಮಗೆ ತೋರಿಸಿದ ಮಾತ್ರ ನಾಲ್ಕು. ಎಣ್ಣೆ ಬಿಸಿ ಇಟ್ಟು ಎಣ್ಣೆ ಒಳಗೆ ಹಾಕಿದರೆ ಆಯಿತು. ಎಣ್ಣೆ ಸಹ ಹಾಳಾಗೋದಿಲ್ಲ. ನೀವು ತುಂಬ ಮಸಾಲೆ ಹಾಕ್ಕೊಂಡ್ರೆ ಎಣ್ಣೆ ಸ್ವಲ್ಪ ಘಾಟು ಬರ್ತದೆ. ನೋಡಿ, ಆಚೆ ಈಚೆ ಕರೆದ್ರೆ ಆಯಿತು. ಸೂಪರಾಗಿದ್ದು ಚಾಕ್ಲೇಟ್ ಸಮೋಸ ರೆಡಿಯಾಗಿದೆ. ನೀವು ಸಹ ಮಾಡಿ ಹೇಗಾಗ್ತದೆ ನನಗೆ ಇನ್ನೊಂದು ಕಮೆಂಟಲ್ಲಿ ತಿಳಿಸಿ. ನನಗೆ ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಬರ್ತೀನಿ.